ನದಿಯಲ್ಲಿ ಬಿದ್ದ ವ್ಯಕ್ತಿಯನ್ನ ಜೀವಂತವಾಗಿ ರಕ್ಷಿಸಿದ ಜಿಲ್ಲಾ ಆಡಳಿತ, ತಾಲೂಕು ಆಡಳಿತ, ಅಗ್ನಿಶಾಮಕ ಇಲಾಖೆಯ ಅಣುಕು ಪ್ರದರ್ಶನ. ಹುನಗುಂದ ತಾಲೂಕಿನ ಕೂಡಲ ಸಂಗಮದಲ್ಲಿ ನದಿಯಲ್ಲಿ ಬಿದ್ದ ವ್ಯಕ್ತಿಯನ್ನ ರಕ್ಷಣೆ ಮಾಡುವುದು ಹೇಗೆ ಎನ್ನುವುದನ್ನು ಮಾನ್ಯ ಎಸಿ ಶ್ವೇತಾ ಬಿಡಿಕರ್, ಹುನಗುಂದ ತಹಶೀಲ್ದಾರ್ ನಿಂಗಪ್ಪ ಬಿರಾದರ್ ಹಾಗೂ ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಮಲ್ಲಿಕಾರ್ಜುನಪ್ಪ ಅವರ ನೇತೃತ್ವದಲ್ಲಿ ಬೋಟ್ನಲ್ಲಿ ಮಾಕ್ ಡ್ರಿಲ್ ಅಣುಕು ಪ್ರದರ್ಶನ ನಡೆಯಿತು. ಜಿಲ್ಲಾಡಳಿತ, ತಾಲೂಕು ಆಡಳಿತ ಮತ್ತು ಅಗ್ನಿಶಾಮಕ ಇಲಾಖೆಯ ಸಹಯೋಗದಲ್ಲಿ ಶೌರ್ಯ ಪಡೆ, ಆಪದ ಮಿತ್ರ ತರಬೇತಿ ಪಡೆಗಳು ಹಾಗೂ ಗೃಹ ರಕ್ಷಕ ದಳದ ತರಬೇತಿ ಪಡೆಗಳು ಜಂಟಿಯಾಗಿ ಆಕಸ್ಮಿಕವಾಗಿ ನದಿಯಲ್ಲಿ ಬಿದ್ದಿರುವ ವ್ಯಕ್ತಿಯನ್ನ ಹೇಗೆ ರಕ್ಷಣೆ ಮಾಡಬೇಕು, ಆತನನ್ನ ಹೇಗೆ ಆರೋಗ್ಯ ಇಲಾಖೆಯು ಆರೈಕೆ ಮಾಡಬೇಕು ಎನ್ನುವುದನ್ನು ಅಣಕು ಪ್ರದರ್ಶನದ ಮೂಲಕ ಜಿಲ್ಲಾ ಆಡಳಿತದ ಸಹಯೋಗದಲ್ಲಿ ಹುನಗುಂದ, ಇಳಕಲ್ಲ, ಅವಳಿ ತಾಲೂಕುಗಳ ಎಲ್ಲ ಅಧಿಕಾರಿ ಸಿಬ್ಬಂದಿಯವರ ಸಮ್ಮುಖದಲ್ಲಿ ಬೋಟ್ ಮೂಲಕ ಮಾಕ್ ಡ್ರಿಲ್ ಅನ್ನು ಕೂಡಲ ಸಂಗಮದ ನದಿಯಲ್ಲಿ ಮಾಡಲಾಗಿದೆ. ಜೀವಂತವಾಗಿರುವ ವ್ಯಕ್ತಿ ನೀರಿನಲ್ಲಿ ಬಿದ್ದಾಗ ಆತನನ್ನ ಹೇಗೆ ರಕ್ಷಣೆ ಮಾಡುತ್ತಾರೆ ಎನ್ನುವುದು ಎನ್ನುವುದನ್ನು ಅಣುಕು ಪ್ರದರ್ಶನದ ಮೂಲಕ ಅಗ್ನಿಶಾಮಕ ಇಲಾಖೆಯ ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಶ್ರೀ ಮಲ್ಲಿಕಾರ್ಜುನಪ್ಪ ಅವರ ನೇತೃತ್ವದಲ್ಲಿ ಅಣುಕು ಪ್ರದರ್ಶನವನ್ನು ನೆರವೇರಿಸಲಾಯಿತು. ಈ ಅಣುಕು ಪ್ರದರ್ಶನಕ್ಕೆ ಜಿಲ್ಲಾ ಆಡಳಿತ, ತಾಲೂಕು ಆಡಳಿತ ಹಾಗೂ ತಾಲೂಕಿನ ಎಲ್ಲ ಅಧಿಕಾರಿಗಳು ಸಾಥ್ ನೀಡಿದರು. ಮಾಕ್ ಡ್ರಿಲ್ ಮಾಡುವ ಬೋಟಿನಲ್ಲಿ ಸ್ವತಃ ಎಸಿ ಶ್ವೇತಾ ಬಿಡಿಕರ್ ಹಾಗೂ ತಹಶೀಲ್ದಾರ್ ನಿಂಗಪ್ಪ ಬಿರಾದರ್ ಅವರ ನೇತೃತ್ವದಲ್ಲಿ ಅಣುಕು ಪ್ರದರ್ಶನವನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದರಿಂದ ಮತ್ತು ಅಮಾವಾಸ್ಯೆ ಇದ್ದ ಪ್ರಯುಕ್ತ ಸಾಕಷ್ಟು ಸಾರ್ವಜನಿಕರು ಈ ಅಣುಕು ಪ್ರದರ್ಶನದಲ್ಲಿ ಭಾಗಿಯಾಗಿ ಅಣುಕು ಪ್ರದರ್ಶನದ ದೃಶ್ಯಗಳನ್ನು ನಂತರ ಇದು ಅಣುಕು ಪ್ರದರ್ಶನ ಎಂದು ಗೊತ್ತಾದಾಗ ಸೇರಿದ್ದ ಜನ ನಿಟ್ಟುಸಿರು ಬಿಟ್ಟಿದ್ದಾರೆ. ಈ ರೀತಿಯಾಗಿ ವಿಶಿಷ್ಟ ಮತ್ತು ವಿಭಿನ್ನ ರೀತಿಯಲ್ಲಿ ಕೂಡಲ ಸಂಗಮದ ನದಿಯಲ್ಲಿ ಬೋಟಿನಲ್ಲಿ ತೆರಳಿ ಅಣುಕು ಪ್ರದರ್ಶನವನ್ನ ಮಾಡಿ ತೋರಿಸಿದ ಜಿಲ್ಲಾ ಆಡಳಿತ, ತಾಲೂಕು ಆಡಳಿತ ಹಾಗೂ ಅಗ್ನಿಶಾಮಕ ಇಲಾಖೆಗೆ ನೆರೆದಿದ್ದ ಜನ ಖುಷಿಪಟ್ಟು ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ನಂತರ ಸಂಗಮನಾಥನ ದರ್ಶನಕ್ಕೆ ಬರುವ ಭಕ್ತಾದಿಗಳಿಗೆ ಮತ್ತು ಸಾರ್ವಜನಿಕ ಜೀವನದ ಸನ್ನಿವೇಶಗಳು ಹೇಗೆ ನಡೆಯಲಿವೆ ಎಂದು ಮಾನ್ಯ ಎಸಿರವರ ನೇತೃತ್ವದಲ್ಲಿ ಅಣುಕು ಪ್ರದರ್ಶನ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಡಳಿತ, ತಾಲೂಕು ಆಡಳಿತ, ಅಗ್ನಿಶಾಮಕ ಇಲಾಖೆ, ಗೃಹ ರಕ್ಷಕ ಇಲಾಖೆ ಹಾಗೂ ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳು, ಆಪದ ಮಿತ್ರ ಪಡೆ, ಶೌರ್ಯ ಪಡೆ ಹೀಗೆ ಅನೇಕ ಅಧಿಕಾರಿಗಳ ನೇತೃತ್ವದಲ್ಲಿ ಈ ಅಣುಕು ಪ್ರದರ್ಶನವನ್ನು ನಡೆಸಲಾಗಿದೆ.